ಅವರು ಬಸವಣ್ಣಯ್ಯ ಶಾಸ್ತ್ರಿಗಳಿದ್ರು, ಅವ್ರನ್ನ ಕರೆದು ಹೇಳಿದ್ರು, ಬಸವಣ್ಣಯ್ಯ ನಮ್ಮ ಭಾಗದ ಹುಡುಗ, ನಮ್ಮ ರೋಣದ ಹುಡುಗ, ಅವನಿಗೆ ಪಾಠ ಹೇಳ್ಬೇಕು ನೀನು ಅಂತೇಳಿ ಕರೆದು ಹೇಳಿದಾಗ ಆಗಲಿ ಅಂತ ಅವ್ರು ಹೇಳಿದರು. ಅವಾಗ ಅವರ ಕಡೆಯಿಂದ ನಾವು ಪಾಠ ಕಲ್ಕೊಂಡು ಇವತ್ತು ಶಾಸ್ತ್ರಿಗಳಾಗಿ ನಮ್ಮ ಬಾಲಚಂದ್ರ ಶಾಸ್ತ್ರಿಗಳನ್ನು ಸ್ಮರಿಸಬೇಕು. ಯಾಕಂದ್ರೆ ಇವತ್ತು ಪಂಚಪೀಠಗಳ ಇತಿಹಾಸ ಬಹಳ ರೇವಣ ಸಿದ್ಧರ ಬಗ್ಗೆ, ರೇಣುಕರ ಬಗ್ಗೆ, ಮಂಗಲಗೀತೆಗಳು, ಹಾಡುಗಳು, ಇತಿಹಾಸ ಮತ್ತು ವೀರಗಂಗಾಧರ ಜಗದ್ಗುರು ಪುರಾಣ ಎಲ್ಲವನ್ನು ಬರೆದಾರ. ಈ ಪಂಚಪೀಠಗಳ ಪರಂಪರೆಯ ಎಲ್ಲ ಇತಿಹಾಸವನ್ನು ಬರೆದಿದ್ದಕ್ಕಾಗಿ ರಂಭಾಪುರಿ ಪೀಠದ ವೀರಸೋಮೇಶ್ವರ ಜಗದ್ಗುರುಗಳು ಬಾಲಚಂದ್ರ ಶಾಸ್ತ್ರಿಗಳವರಿಗೆ ರೇಣುಕಾಚಾರ್ಯ ಪ್ರಶಸ್ತಿಯನ್ನು ಕೊಟ್ಟಾರ. 1 ಲಕ್ಷ ರೂಪಾಯಿ ಮೊತ್ತದ ಆ ಪ್ರಶಸ್ತಿಯನ್ನು ಕೊಟ್ಟಾರ. ಆ ಪ್ರಶಸ್ತಿಯನ್ನು ಪುನಃ ಪಟ್ಟಾಧ್ಯಕ್ಷರ ಶಿವಾಚಾರ್ಯರೊಳಗ ಆ ರೇಣುಕಾಚಾರ್ಯ ಪ್ರಶಸ್ತಿಯನ್ನ ಶಿವಾಚಾರ್ಯರ ಬಳಗದೊಳಗ ಯಾರಾದರೂ ಪಡ್ಕೊಂಡಿದ್ರ ಅದು ಸೂಡಿ ಜುಕ್ತಿ ಹಿರೇಮಠದ ಡಾಕ್ಟರ್ ಕೊಟ್ಟೂರ ಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಕೂಡ ರಂಭಾಪುರಿ ಪೀಠದಿಂದ ಪಡೆದುಕೊಳ್ಳುವಂಥ ಶ್ರೇಷ್ಠ ಜಗದ್ಗುರು ರೇಣುಕಾಚಾರ್ಯ ಪ್ರಶಸ್ತಿಯನ್ನು ಕೂಡ ಅವರು ಪಡ್ಕೊಂಡಿದ್ದಾರೆ. ನೋಡಿ, ಗುರುಗಳ ಗುರುತ್ವ ಐತಿ, ಇತಿಹಾಸ ತತ್ವ ನಮಗೆ ಗೊತ್ತಿಲ್ಲ. ಅಹಂಕಾರ ಇರಬಾರ್ದು ಮಾನವನಿಗೆ. ಶಾಸ್ತ್ರ ಹೇಳುವಂತ ಗಜದಂಡ ಶಿವಯೋಗಿಗಳ ಬಳಿಗೆ ಸುಬ್ಬಯ್ಯ ಶಾಸ್ತ್ರಿ ಬಂದ. ಸ್ವಾಮಿಗಳ ಇವತ್ತೇನು ಶಾಸ್ತ್ರ ಹೇಳ್ತೀರಿ ಅಂದಾಗ, ಇವತ್ತು ಉಪನಿಷತ್ತಿನ ಅರ್ಥವನ್ನು ನಾ ಹೇಳಕತ್ತೀನಿ ಅಂತ ಗಜದಂಡ ಸ್ವಾಮಿಗಳು ಹೇಳಿದರು. ಸುಬ್ಬಯ್ಯ ಶಾಸ್ತ್ರಿ ಅಂದ, ಸ್ವಾಮಿಗಳ ಶಾಸ್ತ್ರ ಹೇಳೋದು ಕೇಳೋದು ಬ್ರಾಹ್ಮಣರಿಗೆ ಮಾತ್ರ ಸೀಮಿತ ಹೊರತು ಅನ್ಯ ಧರ್ಮದ ಯಾವ ಶೂದ್ರ ಕ್ಷತ್ರಿಯರಿಗೂ ಅದು ಮೀಸಲಲ್ಲ ಅಂದವ. ಅಹಂಕಾರ ಭಾವನೆ ಒಳಗಿಳದ. ಇದನ್ನ ಕೇಳಿರುವಂತ ಗಜದಂಡ ಸ್ವಾಮಿಗಳಿಗೆ ಬಹಳ ನೋವಾಯ್ತು, ವ್ಯಥೆ ಆಯ್ತು. ಉಪನಿಷತ್ತು ಇದರ ಅರ್ಥವನ್ನ ಮೊದಲಿಗೆ ಹೇಳಿ ಅಂದಾಗ ನೀವು ಇದರ ಅರ್ಥವನ್ನ ಹೇಳಬಲ್ಲಿರಿ ಅಂತ ಸುಬ್ಬಯ್ಯ ಶಾಸ್ತ್ರಿ ಗಜದಂಡ ಸ್ವಾಮಿಗಳಿಗೆ ಪ್ರಶ್ನೆ ಮಾಡ್ದ. ಅವರಿಗೆ ಸ್ವಲ್ಪ ನೋವು ಉಂಟಾಯ್ತು ಗುರುಗಳಿಗೆ. ಆ ಗುರುಗಳ ಶಿಷ್ಯರ ಬಳಿ ಒಳಗಿರುವಂತ ಸಿದ್ಧ ತಕ್ಷಣವಾಗಿ ಎದ್ದು ನಿಂತು ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿ ಕೇಳ್ದ, ಬುದ್ಧಿ ತಾವು ಅಪ್ಪಣೆ ಕೊಟ್ರಿ ಅಂದ್ರೆ, ತಾವು ಅಪ್ಪಣೆ ಪಡಿಸಿದ್ರಿ ಅಂದ್ರೆ ನಾನು ಉಪನಿಷತ್ತಿನ ಅರ್ಥವನ್ನು ಸುಬ್ಬಯ್ಯ ಶಾಸ್ತ್ರಿಗೆ ಹೇಳಬಲ್ಲೆ ಅಂದ ಸಿದ್ಧ. ಎಷ್ಟು ವಯಸ್ಸ್ರಿ? ಕೇವಲ 8 ವರ್ಷ. ಗಜದಂಡ ಸ್ವಾಮಿಗಳು, ಸಿದ್ಧ ಆಗಲಿ, ನಮ್ಮ ಅಪ್ಪಣೆ ಆಗ್ಯದ, ಅದರ ಉತ್ತರವನ್ನು ನೀನೇ ಹೇಳು. ಸುಬ್ಬಯ್ಯ ಶಾಸ್ತ್ರಿ ಹೇಳದ. ಸಿದ್ಧ ಹೇಳುತ್ತಾನೆ, ಸುಬ್ಬಯ್ಯ ಶಾಸ್ತ್ರಿ ಅವರೇ, ಬ್ರಾಹ್ಮಣ ಅಂದ್ರೇನು ಅನ್ನುವಂಥದ್ದನ್ನು ಪ್ರಶ್ನೆ ಮಾಡ್ದ.
ಬ್ರಾಹ್ಮಣರಿಗೆ ಮಾತ್ರ ಮೀಸಲು ಈ ಶಾಸ್ತ್ರವಿದ್ಯೆ ಅಂತ, ಉಪನಿಷತ್ತಿನ ವಿದ್ಯೆ ಹೇಳೋದು ಕೇಳೋದು ಬ್ರಾಹ್ಮಣರಿಗೆ ಮಾತ್ರ ಮೀಸಲು ಅಂತ ಹೇಳುತ್ತಿದ್ದೀರಿ. ಬ್ರಾಹ್ಮಣರು ಯಾರು ಮತ್ತು ನೀವು ಯಾರು ಅಂತ ಪ್ರಶ್ನೆ ಮಾಡಿದ್ರು. ಕಷ್ಟ ಆಯ್ತು ನೋಡ್ರಿ ಸುಬ್ಬಯ್ಯ ಶಾಸ್ತ್ರಿ. ನಂತರ ಸಿದ್ಧ ಹೇಳುತ್ತಾನೆ, ನಮ್ಮ ಗುರುಗಳಿಗೆ ಕೇಳಿದ ಪ್ರಶ್ನೆ ನೀನು ಏನು ಉಪನಿಷತ್ತಿನ ಅರ್ಥ. ಉಪನಿಷತ್ತಿನ ಅರ್ಥ ಅಂದ್ರೆ ಬ್ರಹ್ಮಾತ್ಮ ಐಕ್ಯ ಬ್ರಹ್ಮವಿದ್ಯಾ, ಬ್ರಹ್ಮಾತ್ಮ ಐಕ್ಯ ಬೋಧಿಕ ಬ್ರಹ್ಮವಿದ್ಯಾ. ಬ್ರಹ್ಮನಲ್ಲಿ ಐಕ್ಯವಾಗುವ ಮಹಾನ್ ಜ್ಞಾನದ ವಿದ್ಯೆಯನ್ನು ಯಾರು ಹೇಳ್ತಾರೋ ಅದು ಬ್ರಹ್ಮವಿದ್ಯೆ. ಅದಕ್ಕೆ ಉಪನಿಷತ್ ಅಂತ ವ್ಯಾಖ್ಯೆ ಹೇಳುತ್ತದ, ಶಾಸ್ತ್ರ ಹೇಳ್ತದ. ಬ್ರಹ್ಮ ಆತ್ಮೈಕ್ಯ ಬೋಧಿಕ ಬ್ರಹ್ಮವಿದ್ಯಾ, ಇದಕ್ಕೆ ಉಪನಿಷತ್ ಅಂತಾರೆ ಅನ್ನುವಂಥದ್ದನ್ನ ಸಿದ್ಧ ಮತಿತಾರ್ಥವನ್ನು ಹೇಳ್ದ. ಸುಬ್ಬಯ್ಯ ಶಾಸ್ತ್ರಿಗೆ ಅರ್ಥ ಆಯ್ತು, ಈ ಹುಡುಗ ಅದ್ಭುತ ಪಂಡಿತ ಅದಾನ ಅಂತ ಹೇಳಿ. ನಂತರ ಜಾತಿ ವಾಚಕ ಪದವನ್ನು ಬೋಧನೆ ಮಾಡಿರುವ ಸುಬ್ಬಯ್ಯ ಶಾಸ್ತ್ರಿ ಬ್ರಾಹ್ಮಣರಿಗೆ ಮಾತ್ರ ಮೀಸಲು ಅಂದ್ರಲ್ಲ, ಸುಬ್ಬಯ್ಯ ಶಾಸ್ತ್ರಿಗಳ ಕೇಳ್ರಿ, ಬ್ರಾಹ್ಮಣ ಅಂದ್ರೆ ಅದು ಜಾತಿ ಅಲ್ಲ, ಅದು ನೀತಿ ವಾಚಕ ಪದ. ಬ್ರಹ್ಮಂ ಜಾನಾತಿ ಇತಿ ಬ್ರಾಹ್ಮಣ, ಬ್ರಹ್ಮಂ ಜಾನಾತಿ ಇತಿ ಬ್ರಾಹ್ಮಣ ಅಂದ್ರೆ ಬ್ರಹ್ಮವಿದ್ಯೆ ಯಾರ ಬಳಿ ಕರಗತ ಆಗಿರ್ತದೋ, ಬ್ರಹ್ಮವಿದ್ಯೆ ಯಾರಿಗೆ ಸಾಕ್ಷಾತ್ಕಾರ ಆಗಿರ್ತದೋ, ಬ್ರಹ್ಮ ಸತ್ಯ ಜಗನ್ಮಿಥ್ಯ ಅನ್ನುವಂಥ ವೇದಾಂತ ವಾಕ್ಯದ ಸಾರದ ಜ್ಞಾನವನ್ನ ಯಾರು ಪಡ್ಕೊಂಡಿರ್ತಾರೋ ಅವರೇ ನಿಜವಾದ ಬ್ರಾಹ್ಮಣರು ಹೊರತು ನೀವು ಅಲ್ಲ, ನಾವು ಅಲ್ಲ. ಬ್ರಾಹ್ಮಣ ಅನ್ನುವಂಥದ್ದು ಜಾತಿ ಅಲ್ಲ. ವಾಲ್ಮೀಕಿ ಬ್ರಹ್ಮಜ್ಞಾನಿ, ಆತನೇನು ಬ್ರಾಹ್ಮಣನಂತ ಉಪದೇಶ ಮಾಡಕ್ಕೆ ಬರ್ತದೇನು? ಕುಂಭದಲ್ಲಿ ಉದಯವಾಗಿರುವಂತ ಅಗಸ್ತ್ಯ ಅದ್ಭುತ ಪಂಡಿತ, ಅವನಿಗೆ ಬ್ರಾಹ್ಮಣ ಅಂತ ಬೋಧನೆ ಮಾಡಕ್ಕಾಗ್ತದೇನು? ಜಾತಿ ಸೀಮಿತವಾಗಿರುವಂತ ಪದವಲ್ಲ ಅದು. ಬ್ರಹ್ಮಂ ಜಾನಾತಿ ಇತಿ ಬ್ರಾಹ್ಮಣ. ಸುಬ್ಬಯ್ಯ ಶಾಸ್ತ್ರಿ ಅವರೇ ಕೇಳ್ರಿ, ನಿಮ್ಮಲ್ಲಿರುವ ಪಾಂಡಿತ್ಯವನ್ನ ಗರ್ವ ಹರಣದ ಮೂಲಕ ಅಹಂಕಾರಕ್ಕೆ ಹೋಗಬೇಡ್ರಿ. ನಿಜವಾಗಿಯೂ ಕೂಡ ಬ್ರಾಹ್ಮಣನಂದ್ರೆ ಬ್ರಹ್ಮವಿದ್ಯೆ ಯಾರಿಗೆ ಸಾಕ್ಷಾತ್ಕಾರವಾಗಿರುತ್ತದೋ ಅವನೇ ನಿಜವಾದ ಬ್ರಾಹ್ಮಣ ಅಂತ ವೇದಾಂತ ವಾಕ್ಯ ಹೇಳ್ತದೆ. ವೀರಶೈವಾಗಮ, ವೀರಶೈವ ಸಿದ್ಧಾಂತ ಹೇಳ್ತದ, ಶಿವಜ್ಞಾನಿ ಆಗಬೇಕಂದ್ರೆ ಶೈವಾಗಮ ಜ್ಞಾನದ ಸಾರವನ್ನು ಅರ್ಥೈಸಿಕೊಂಡಿರಬೇಕು. ಶಿವಯೋಗಿ ಶಿವಾಚಾರ್ಯರಿಂದ ರಚಿಸಲ್ಪಟ್ಟಿರುವಂತಹ ರೇಣುಕ ಭಗವತ್ಪಾದರು ಉಪದೇಶ ಮಾಡಲ್ಪಟ್ಟಿರುವ ಅಗಸ್ತ್ಯ ಮಹರ್ಷಿಗೆ ಹೇಳಿದ 101 ಸ್ತರದ ಅಂಗ ಲಿಂಗ ಸಾಮರಸ್ಯದ ತತ್ವ ಅನುಸಂಧಾನದ ಶಿವಜ್ಞಾನದ ಸಿದ್ಧಾಂತ ಶಿಖಾಮಣಿಯ ಅರ್ಥವನ್ನು ಯಾರು ಕರಗತ ಮಾಡಿಕೊಳ್ತಾರೋ ಅವರೇ ನಿಜವಾದ ಶಿವಜ್ಞಾನಿಗಳನ್ನತಕ್ಕಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ನಿತ್ಯ ನಾವು ವೀರಶೈವರಾದವರು ಶ್ರಾವಣ ಮಾಸ ಶ್ರೇಷ್ಠ ಮಾಸದೊಳಗ 101 ಸ್ಥಳಗಳಲ್ಲಿ ಅಂಗಸ್ಥಲ ಲಿಂಗಸ್ಥಲಗಳನ್ನು ಒಳಗೊಂಡಂತ 101 ಸ್ಥಳಗಳನ್ನ ನಿತ್ಯ ನಾವು ಅದನ್ನು ಪಠಣ ಮಾಡ್ಬೇಕಂತ. ಅದನ್ನ ಸಂಸ್ಕೃತದೊಳಗದ ಹಳೆಗನ್ನಡದೊಳಗದ ನಮ್ಗೆ ಓದಾಕ ಬರಂಗಿಲ್ಲ ಅಂದ್ರೂ ಅದರ ಕೆಳಗ ಟೀಕಾ ಪರಿದೇವತೆಯನ್ನು ಬರ್ದಾರ, ಅದಕ್ಕೆ ಅರ್ಥ ಬರ್ದಾರ. ಆ ಅರ್ಥವನ್ನು ಓದಿದ್ರೆ ಸಾಕು, ಸಾಕ್ಷಾತ್ ರೇಣುಕರ ಕೃಪೆ ನಮಗಾಗ್ತದೆ ನಮಗ. ಹೀಗಾಗಿ ಬ್ರಹ್ಮಜ್ಞಾನದ ವಿದ್ಯೆಯ ಅಂತರಂಗದ ವಿಚಾರವನ್ನು ಸಿದ್ಧ ಸುಬ್ಬಯ್ಯ ಶಾಸ್ತ್ರಿ ಹೇಳದ. ಸುಬ್ಬಯ್ಯ ಶಾಸ್ತ್ರಿಯ ಗರ್ವ ಹರಣ ಆಗಿಬಿಡ್ತ, ಹರಣ. ಗಜದಂಡ ಸ್ವಾಮಿಗಳು ಹೇಳದ, ಸ್ವಾಮಿಗಳ ನಾನು ವೀರಶೈವರು ಸ್ವಾಮಿಗಳು ಏನೋ ಜ್ಞಾನ ಇರಲಾರ್ದಿರ್ತಕ್ಕಂಥವ್ರು, ಕೇವಲ ಅವರು ಮಂತ್ರ ಹೇಳ್ತಕ್ಕಂಥವ್ರು ಅಂತ ನಾನು ಮಾಡಿದ್ದೆ. ಪರಮ ಪೂಜ್ಯರೇ, ನಿಮ್ಮ ಶಿಷ್ಯಾನ ಇಂಥ ಜ್ಞಾನ ಹೇಳ್ಯಾನಂದ್ರ ನೀವಿನ್ನೆಷ್ಟು ಜ್ಞಾನವನ್ನು ಹೇಳಬಲ್ರಿ ಅಂತ ಹೇಳಿ ತಿಳ್ಕೊಂಡು ಕೇವಲ ಸಿದ್ಧನಿಂದ ಉಪನಿಷತ್ತಿನ ಅರ್ಥವನ್ನ ತಿಳಿದುಕೊಂಡಿರುವಂಥ ಸುಬ್ಬಯ್ಯ ಶಾಸ್ತ್ರಿ ಗುರುಗಳಿಗೆ ಕ್ಷಮೆಯಾಚನೆ ಮಾಡ್ದ. ಸಿದ್ಧನನ್ನು ಒಪ್ಪಿಕೊಂಡ. ಸಿದ್ಧ, ನಾನು ಕೇವಲ ಪಂಡಿತ, ಅಹಂಕಾರಿ ಪಂಡಿತ, ನೀನು ನಿರಹಂಕಾರಿ, ನಿಸ್ವಾರ್ಥಿ, ನಿರವಯವ, ನಿರ್ಲಿಪ್ತ, ನಿರಾಕಾರ ರೂಪದೊಳಗಿರುವ ಸಾಕ್ಷಾತ್ ಬ್ರಹ್ಮ ಚೈತನ್ಯ ಸ್ವರೂಪ ಸಿದ್ಧ ನೀನು ಅನ್ನತಕ್ಕಂಥದ್ದನ್ನ ಸುಬ್ಬಯ್ಯ ಶಾಸ್ತ್ರಿ ಸಿದ್ಧನನ್ನು ಒಪ್ಪಿಕೊಂಡು ಅಲ್ಲಿಂದ ನಿರ್ಗಮಿಸ್ತಾನೆ, ಅಲ್ಲಿಂದ ಹೋದ. ಇದನ್ನು ಕೇಳಿರುವಂಥ ಗಜದಂಡ ಸ್ವಾಮಿಗಳಿದ್ರಲ್ಲ, ಅವ್ರಿಗೆ ಭಾಳ ಆಶ್ಚರ್ಯ ಆಗ್ಬಿಡ್ತು, ಅವ್ರಿಗೆ ಭಾಳ ಆಶ್ಚರ್ಯ ಆಯ್ತು. ಸಿದ್ಧ, ನಿನ್ನನ್ನು ನಾನೇನೋ ತಿಳಿದಿದ್ದೆ, ನೀ ನಿಜವಾಗಿ ಬ್ರಹ್ಮಾನುಭಾವಿ, ಬ್ರಹ್ಮ ಚೈತನ್ಯ ವಸ್ತುವಿನ ನಿಜವಾದ ಸ್ವರೂಪ ಆದ ಕಾರಣ ನೀನು ಇನ್ನ ಮೇಲೆ ಕೇವಲ ಸಿದ್ಧನಲ್ಲ, ನೀನು ಇನ್ನ ಮೇಲೆ ಇನ್ನು ಮುಂದೆ ಕೇವಲ ಸಿದ್ಧನಲ್ಲ, ಆರೂಢ ಪರಂಪರೆಯ ತತ್ವವನ್ನು ತಿಳಿದಂತ ಮಹಾನ್ ಜ್ಞಾನಿ ಆದ ಕಾರಣ ನೀನು ಇನ್ನು ಮುಂದೆ ನಿನ್ನ ನಾಮ ಸಿದ್ಧಾರೂಢ ಭಾರತಿ ಅನ್ನುವಂಥದ್ದು ಆಗಲಿ ಜಗತ್ತಿನ ತುಂಬ ಅಂತ ಸಾಕ್ಷಾತ್ ಗಜದಂಡ ಸ್ವಾಮಿಗಳೇ ಆ ಸಿದ್ಧನಿಗೆ ಸಿದ್ಧಾರೂಢ ಭಾರತಿ ಅನ್ನುವಂಥ ನಾಮವನ್ನು ಕೊಟ್ಟು.
ಜೈ ಜೈ ಸಿದ್ಧಾರೂಢ ಗುರುವೇ, ಅನುದಿನ ಧ್ಯಾನಿಸುತ್ತಲಿರುವೆ. ಜೈ ಜೈ ಸಿದ್ಧಾರೂಢ ಗುರುವೇ, ಅನುದಿನ ಧ್ಯಾನಿಸುತ್ತಲಿರುವೆ. ಜೈ ಜೈ ಹುಬ್ಬಳ್ಳಿಯ ಪುರವಾಸ, ಧ್ಯಾನಿಸು ಕಾಯೋ ಪರಮೇಶ. ಜೈ ಜೈ ಹುಬ್ಬಳ್ಳಿಯ.
ಪುರವಾಸ ಕಾಯೋ ನೀನೇ ಪರಮೇಶ. ಜೈ ಜೈ ಸಿದ್ಧಾರೂಢ ಪ್ರಭುವೆ, ಅನುದಿನ ಧ್ಯಾನಿಸುತ್ತಲಿರುವೆ. ಜೈ ಜೈ ಸಿದ್ಧಾರೂಢ ಗುರುವೇ, ಅನುದಿನ ಧ್ಯಾನಿಸುತ್ತಲಿರುವೆ. ಜೈ ಜೈ ತತ್ವದ ನೀ ಸಿರಿಯೇ, ಮರೆತರು ಕಾಪಾಡೋ ಗುರುವೇ. ಜೈ ಜೈ ಅದ್ವೈತದ ಸಿರಿಯೇ, ಮರೆತರೆ ಕಾಪಾಡೋ ದೇವ. ಸಿದ್ಧಾರೂಢರ ಹೋಳಿಗೆ ದೇಶಕ್ಕೆಲ್ಲ ಹೋಳಿಗೆ, ಸಿದ್ಧಾರೂಢರ ಜೋಡಿಗೆ ಲೋಕಕ್ಕೆಲ್ಲ ಗೋಳಿಗೆ. ಜೈ ಜೈ ಸಿದ್ಧಾರೂಢ ಗುರುವೇ, ಅನುದಿನ ಧ್ಯಾನಿಸುತ್ತಲಿರುವೆ. ಜೈ ಜೈ ಸಿದ್ಧಾರೂಢ ಗುರುವೇ, ಅನುದಿನ ಧ್ಯಾನಿಸುತ್ತಲಿರುವೆ. ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ, ಸಿದ್ಧಾರೂಢರ ಅಂಗಾರ ಲೋಕಕ್ಕೆಲ್ಲ ಬಂಗಾರ. ಸಿದ್ಧಾರೂಢರ ಸಾರು ಉಂಡವರೆಲ್ಲ ಪಾರು, ಸಿದ್ಧಾರೂಢರ ಸಾರು ಉಂಡವರೆಲ್ಲ ಪಾರು. ಜೈ ಜೈ ಸಿದ್ಧಾರೂಢ ಗುರುವೇ, ಅನುದಿನ ಧ್ಯಾನಿಸುತ್ತಲಿರುವೆ. ಜೈ ಜೈ ಸಿದ್ಧಾರೂಢ ಗುರುವೇ, ಜೈ ಜೈ ಸಿದ್ಧಾರೂಢ ಗುರುವೇ, ಜೈ ಜೈ ಸಿದ್ಧಾರೂಢ ಗುರುವೇ. ಶಿವಸಾಂಬದೇ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ.
ಪುರಾಣದ ಕಥಾನಾಯಕರಾದ ಸಿದ್ಧಾರೂಢರಿಗೆ ಅಮರಗುಂಡದ ಗುಡಗುಂಟಿಯ ಗಜದಂಡ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರ ಅದ್ಭುತವಾದ ಬ್ರಹ್ಮೈಕ್ಯದ ಪ್ರಖಂಡ ಪಾಂಡಿತ್ಯವನ್ನು ಒಪ್ಪಿ, ಇನ್ನು ಮುಂದೆ ಜಗತ್ತಿನ ತುಂಬೆಲ್ಲ ನೀನು ಸಿದ್ಧಾರೂಢ ಭಾರತಿ ಎಂಬ ನಾಮದಿಂದ ಜಗದ್ವಿಖ್ಯಾತನಾಗು ಶಿಷ್ಯೋತ್ತಮ ಅಂತ ಆಶೀರ್ವಾದ ಮಾಡಿದರು. ಅಂದಿನಿಂದ ಸಿದ್ಧರು ಕೇವಲ ಸಿದ್ಧರಾಗಲಿಲ್ಲ, ಸಿದ್ಧಾರೂಢರಾದರು. ಸಿದ್ಧಾರೂಢರಾದರು. ಗುರುಗಳು ಅವರನ್ನು ಪಕ್ಕಕ್ಕೆ ಕರೆದ್ರು, ಸಿದ್ಧಾರೂಢರನ್ನ ಪಕ್ಕಕ್ಕೆ ಕರೆದ್ರು. ಆರೂಢ ಬಾ ಅಂದ್ರು. ಬಂದು ಕುತ್ಕೊಂಡ ಸಿದ್ಧಾರೂಢರು. ತಮ್ಮ ಅಂತರಂಗದಲ್ಲಿರುವ ಶಿವಪಂಚಾಕ್ಷರಿ ಮಹಾಮಂತ್ರದ ಅದ್ಭುತ ಶಕ್ತಿಯನ್ನ ತಮ್ಮ ವಾಣಿಯಿಂದ ಸಿದ್ಧಾರೂಢರ ಮಸ್ತಕದ ಮೇಲೆ ಹಸ್ತವನ್ನಿಟ್ಟು ಬಬಲಗಿವಿಯಲ್ಲಿ ಮಂತ್ರೋಪದೇಶವನ್ನು ಮಾಡ್ತಾರೆ. ಸಿದ್ಧಾರೂಢರಿಗೆ ಗಜದಂಡ ಶಿವಯೋಗಿ ಮಂತ್ರೋಪದೇಶ ಆಯ್ತು.
ನಂತರ ಅವರಿಗೆ ಜ್ಞಾನವೇ ಪ್ರಾಪ್ತಿಯಾಗಿಬಿಡ್ತು. ರೈತನ ಕೈಯ ಮಣ್ಣಿನೊಳಗಾಡಿದರೆ ಬಂಗಾರದ ಬೆಳೆ, ಶಿಲ್ಪಿಯ ಕೈಯ ಶಿಲೆಯ ಮೇಲಾಡಿದರೆ ಮೂರ್ತಿಯ ಕಳೆ, ಸಾಹಿತಿಯ ಕೈಯ ಹಾಳೆಯ ಮೇಲಾಡಿದರೆ ಸಾಹಿತ್ಯದ ಹೊಳೆ, ಗುರುವಿನ ಕೈಯ ಶಿಷ್ಯನ ತಲೆಯ ಮೇಲಾಡಿದರೆ ಜ್ಞಾನದ ಹೊಳೆ ಎಂಬಂತೆ ಸಿದ್ಧಾರೂಢರ ತಲೆಯ ಮೇಲೆ ಗಜದಂಡ ಶಿವಯೋಗಿಗಳ ಹಸ್ತ ಆಡಿಬಿಡ್ತು, ಹಸ್ತ ಆಡಿಬಿಡ್ತು. ಜ್ಞಾನದ ಹೊಳೆನೇ ಆಯ್ತು, ಜ್ಞಾನದ ಹೊಳೆ. ಎಲ್ಲ ಅದ್ವೈತ ಸಿದ್ಧಾಂತದ ವೇದಾಂತದ ಸಾರದ ವ್ಯಾಖ್ಯದ ಜ್ಞಾನ ಪ್ರಕಾಂಡ ಪಾಂಡಿತ್ಯ ಅವರ ಅಂತರಂಗದೊಳಗೆ ಬಿಂಬಿಸಿಬಿಡ್ತು. ನಂತರದಲ್ಲಿ ಸಿದ್ಧಾರೂಢರಿಗೆ ಬಹಳ ಆನಂದ ಆಯಿತು. ಮಂತ್ರೋಪದೇಶ ಆದ ಬಳಿಕ ಗುರುವಿನ ಸಂಪೂರ್ಣ ಆಶೀರ್ವಾದ ಆಯಿತು ಅಂತ ಒಪ್ಪಿಕೊಂಡು ಅವರು ಎದೆಯ ಮೇಲೆ ಲಿಂಗಿತ್ತು ಸಿದ್ಧರಿಗೆ. ನಿಮ್ಮ ನೆನಪಿರಲಿ, ಅವರು ನಾಮಕರಣವನ್ನು ಮಾಡುತ್ತಿರುವಾಗ ಅವರ ಮನೆ ಗುರುಗಳಾದ ವೀರಭದ್ರ ಸ್ವಾಮಿಗಳು ಲಿಂಗಧಾರಣೆಯನ್ನು ಮಾಡಿ ಅವರಿಗೆ ಸಿದ್ಧ ಅಂತ ನಾಮಕರಣವನ್ನು ಮಾಡಿದ್ರು. ಅವರ ಶರೀರದ ಅಂಗದ ಮೇಲೆ ಯಾವಾಗಲೂ ಕೂಡ ಲಿಂಗ ಇತ್ತು. ಯಾವಾಗ ಮಂತ್ರೋಪದೇಶವನ್ನು ಮಾಡಿದರು ಗುರುಗಳು, ಆ ಕ್ಷಣಾರ್ಧದೊಳಗ ಗಜದಂಡ ಶಿವಯೋಗಿಗಳ ಪಾದಕ್ಕೆ ನಮಸ್ಕಾರ ಮಾಡಿ ಸಿದ್ಧಾರೂಢರು ತಮ್ಮ ಎದೆಯ ಮೇಲಿರುವ ಅಂಗದ ಮೇಲಿರುವ ಲಿಂಗವನ್ನ ಗುರುಗಳ ಪಾದಕ್ಕಿಟ್ಟು, ಗುರುಗಳ ನೀವು ಕೊಟ್ಟ ಲಿಂಗವನ್ನ ನಿಮಗೆ ಪುನಃ ಕೊಡ್ತಾ ಇದ್ದೀನಿ, ಇದನ್ನು ತಗೊಂಡು ಬಿಡ್ರಿ ಅಂದ್ರು, ತಗೊಂಡು ಬಿಡ್ರಿ. ಗಜದಂಡ ಸ್ವಾಮಿಗಳಂತಾರ, ಸಿದ್ಧ, ಈ ರೀತಿ ಮಾಡೋದು ಧರ್ಮ ವಿರೋಧ ಕೆಲಸ. ಯಾವಾಗಲೂ ಅಂಗದ ಮೇಲೆ ಲಿಂಗವಿರಬೇಕು, ಆದ ಕಾರಣ ಇದನ್ನು ಬಹಿಷ್ಕರಿಸಬಾರದು, ಇದನ್ನು ಬಿಡಬಾರದು ಅಂದಾಗ ಸಿದ್ಧಾರೂಢರು ಒಂದು ಮಾತು ಹೇಳ್ತಾರೆ, ಬುದ್ಧಿ, ಈ ಅಂಗದ ಮೇಲೆ ಲಿಂಗವನ್ನು ಧರಿಸಿದ್ರೆ ನಾ ಲಿಂಗಾಯತ ವೀರಶೈವ ಅಂತ ಆಗ್ತದ. ಹಣೆಯಲ್ಲಿ ನಾಮವನ್ನಿಟ್ಟರೆ ನಾನು ತಿರುಪತಿ ತಿಮ್ಮಪ್ಪ ವೆಂಕಟೇಶ್ವರನ ಭಕ್ತ ವೈಷ್ಣವ ಅಂತ ಆಗ್ತದೆ. ನಾನು ಜನಿವಾರ ಧರಿಸಿದರೆ ಬ್ರಾಹ್ಮಣ ಅಂತ ಉಪದೇಶ ಆಗ್ತದೆ. ಮತ್ತೊಂದು ನಾಮ ರೂಪಗಳಿಂದ ಕರೆಸಿಕೊಳ್ಳುವಂತ ಈ ವ್ಯವಸ್ಥೆಗಳಿಗೆ ನಾನು ಸಿಲುಕಲಾರೆ, ನಾನು ಸಿಲುಕಲಾರೆ. ನಾನು ಆದ ಕಾರಣ ಯಾವಾಗಲೂ ಪರಿಪೂರ್ಣನಿದ್ದೇನೆ. ಲಿಂಗವನ್ನು ಪೂಜಿಸುತ್ತಾ ಶಿವ ಅನ್ನುವಂಥದ್ದು ಬೇಡ, ಜನಿವಾರ ಹಾಕುತ್ತಾ ವೈಷ್ಣವ ಅನ್ನೋದು ಬೇಡ, ನಾಮವನ್ನು ಧರಿಸುತ್ತಾ ನಾರಾಯಣ ಅಂತ ಕರೆಸಿಕೊಳ್ಳುವುದು ಬೇಡ. ಬಾಹ್ಯ ಪ್ರಪಂಚದ ಜಾತಿ ವ್ಯವಸ್ಥೆಗೆ ಸೀಮಿತವಾಗಿರುವಂತ ಈ ವ್ಯವಸ್ಥೆಗಳು ನನಗೆ ಬೇಡ ಬೇಡ. ನಾ ಯಾವಾಗಲೂ ಬ್ರಹ್ಮೈಕ್ಯ ಪರಿಪೂರ್ಣನಿದ್ದೇನೆ, ಈ ಲಿಂಗ ನಿಮಗಿರಲಿ, ನಿಮ್ಮ ಆಶೀರ್ವಾದ ನನಗಿರಲಿ ಅನ್ನುವಂಥ ಮಾತನ್ನ ಸಿದ್ಧಾರೂಢರು ಕೇಳಿಕೊಂಡು ಆ ಅಂಗದ ಮೇಲಿರುವ ಲಿಂಗವನ್ನು ಗುರುಗಳಿಗೆ ಅರ್ಪಣೆ ಮಾಡಿಬಿಟ್ರು. ಗುರುಗಳಿಗೆ ಅರ್ಪಣೆ ಮಾಡಿಬಿಟ್ರು. ನೋಡಿ ಎಂಥ ವ್ಯವಸ್ಥೆ ಅಂದ್ರೆ, ದೇಹವನ್ನ ನಂಬಲಿಲ್ಲ ಸಿದ್ಧಾರೂಢರು. ಸಿದ್ಧಾರೂಢರು ನಂಬಿದ್ದು ಆತ್ಮನನ್ನು. ನಾನೊಬ್ಬ ಆತ್ಮಸ್ವರೂಪನಿದ್ದ ಕಾರಣ ಈ ಬಾಹ್ಯದ ಪ್ರಪಂಚ ವ್ಯವಸ್ಥೆಯ ವಾಸನೆಗಳು ಇದರೊಳಗೆ ನಾನು ಸಿಲುಕಲಾರೆ ಗುರುದೇವ, ನಿಮ್ಮ ಆಶೀರ್ವಾದ ನನಗಿರಲಿ ಅಂತ ಗುರು ಕೊಟ್ಟ ಲಿಂಗವನ್ನು ಪುನಃ ಗುರುವಿಗೆ ಅರ್ಪಣೆ ಮಾಡಿ ಅವರ ಮಂತ್ರೋಪದೇಶವನ್ನು ಪಡ್ಕೊಂಡು ಅವರ ಸಂಪೂರ್ಣವಾದ ಆಶೀರ್ವಾದ ಪಡ್ಕೊಂಡ ಬಳಿಕ ಸಿದ್ಧಾರೂಢರಾದರು. ಇಲ್ಲಿವರೆಗೆ ಸಿದ್ಧನಾಗಿದ್ದ, ಇಂದಿನ ಪುರಾಣದ ಸಂದರ್ಭದಲ್ಲಿ ಸಿದ್ಧಾರೂಢ ಭಾರತಿ ಆದ, ಮಹಾನ್ ಜ್ಞಾನಿಯಾದ, ಅವಧೂತನಾದ, ಯೋಗಿಯಾದ, ತ್ಯಾಗಿಯಾದ ಅಂತಹ ಸಿದ್ಧಾರೂಢರಾದ ಬಳಿಕ ಗಜದಂಡ ಶಿವಯೋಗಿಗಳಿಗೆ ನಿತ್ಯ ಸೇವೆಯನ್ನು ಮಾಡಿ ಮಾಡಿ ಗುರುಗಳು ಹೇಳ್ತಾರೆ, ಬುದ್ಧಿ ನಾನು ದೇಶ ಪರ್ಯಟನೆ ಹೋಗ್ತೇನೆ, ನಾನು ಈ ಲೋಕವನ್ನು ಸಂಚಾರ ಮಾಡ್ತಾ ಹೋಗ್ತೇನೆ, ನಿಮ್ಮ ಸಂಪೂರ್ಣ ಆಶೀರ್ವಾದ ನನಗಿರಲಿ ಗುರುದೇವ ಅಂದಾಗ ಗಜದಂಡ ಸ್ವಾಮಿಗಳು, ಸಿದ್ಧಾರೂಢ ನೀನು ಇನ್ನ ಮೇಲೆ ಇದೇ ನಾಮದಿಂದ ಜಗದ್ವಿಖ್ಯಾತನಾಗಪ್ಪ, ನಮ್ಮ ಸೇವೆಯನ್ನು ಮಾಡಿದ ಪುಣ್ಯದ ಫಲವಾಗಿ ನಮ್ಮ ಆಶೀರ್ವಾದ ಯಾವಾಗಲೂ ಕೂಡ ನಿನ್ನ ಮೇಲೆ ಇರ್ತದೆ, ನಿನ್ನ ಹಿಂದೆ ಇರ್ತದೆ, ಚಿಂತೆಯನ್ನು ಮಾಡಬೇಡ ಸಿದ್ಧಾರೂಢ, ಹೋಗಿ ಬಾ ಅಂತ ಅವರಿಗೆ ಸಂಪೂರ್ಣವಾದ ಆಶೀರ್ವಾದವನ್ನು ಮಾಡ್ತಾರೆ. ಆ ಗಜದಂಡ ಶಿವಯೋಗಿಗಳ ಪುಣ್ಯಕ್ಷೇತ್ರವಾದ ಗುಡಗುಂಟಿಯ ಗ್ರಾಮದಿಂದ ಹೊರಡತಂಥ ವ್ಯವಸ್ಥೆ ಆಗ್ತದೆ. ಸಿದ್ಧಾರೂಢರು ಗುಡಗುಂಟಿ ಗ್ರಾಮದಿಂದ ನೇರವಾಗಿ ವಿಜಯನಗರ ಸಾಮ್ರಾಜ್ಯದ ಹಂಪಿ ಭಾಗದ ಆನೆಗುಂದಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಆನೆಗುಂದಿಗೆ ಬರುವಾಗ ಏನು ಲೀಲೆ ನಡೀತದೆ, ಅಲ್ಲಿ ಯಾರ ದರ್ಶನ ಆಗ್ತದೆ, ಎಂಥ ಪವಾಡಗಳನ್ನು ಸಿದ್ಧಾರೂಢರು ಮಾಡ್ತಾರೆ ಅನ್ನುವಂಥ ವಿಚಾರವನ್ನು ಶುಭಗಳಿಗೆಯಲ್ಲಿ ನಾವು ನೀವುಗಳೆಲ್ಲ ಪ್ರಸ್ತುತ ಪುರಾಣದೊಳಗೆ ನಾಳೆಯ ದಿವಸ ತಿಳಿಯೋಣ ಅನ್ನುವಂಥ.